ಯಡಿಯೂರಪ್ಪನವ್ರಿಗೆ ಹೋಗುತ್ತೆ, ಶಿವಣ್ಣ, ಸುದೀಪ್ ಎಲ್ರಿಗೂ ಕೂಡ ಹೋಗುತ್ತೆ. ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಟಾಕ್, ಒಂದು ಪ್ರಶ್ನೆ ಬರ್ತಾ ಇದೆ. ನಿನ್ನೆ ಯಶ್ ಅವರ ಫೋಟೋ ಕೂಡ ಬಂತು, ದರ್ಶನ್ ಅವ್ರನ್ನ ಕರೆದಿರ್ತೀರಾ ಅಂತ.
ತುಂಬ ಪ್ರೀತಿಯಿಂದ ಸಿ ನಾನು ಎಲ್ಲರನ್ನೂ ಕರಿತಾ ಇದ್ದೀನಿ ಅಂದಮೇಲೆ ಡೆಫಿನೆಟ್ಲಿ ಅವ್ರನ್ನೂ ಕರೆಯೋ ಪ್ರಯತ್ನ ಮಾಡೇ ಮಾಡಿರ್ತೀನಿ. ಡೆಫಿನೆಟ್ಲಿ ಅವ್ರನ್ನೂ ಕರೆಯೋ ಪ್ರಯತ್ನ ಮಾಡೇ ಮಾಡಿರ್ತೀನಿ. I try to reach him, I I I I couldn't reach him. So ತುಂಬ ಪ್ರೀತಿಯಿಂದ ಅವ್ರನ್ನೂ ಕೂಡ ಇಲ್ಲೇ ಕರಿತೀನಿ.
ಫೋಟೋ ಬಂದಿಲ್ಲ ಅಂತ.
ಧನಂಜಯ ಅವರೇ, ಎಷ್ಟು ಜನ ಸೇರ್ಬಹುದು ಅನ್ನೋದೇನಾದ್ರು ಅಪ್ರಾಕ್ಸಿಮೇಟ್ ಒಂದು ಐದು ಸಾವಿರ ಜನ, ಹತ್ತು ಸಾವಿರ ಜನ ಈ ತರ ಎಲ್ರಿಗೂ ಕರ್ತೀರಾ ಅಂತ?
ನಾವು ಅಂದರೆ ಎಷ್ಟು ಜನ ಸೇರಿದ್ರು ಅದಕ್ಕೆ ಆಗೋ ಥರನೇ ಎಲ್ಲ ಪ್ಲ್ಯಾನ್ ಮಾಡಿ ಇಟ್ಕೊಂಡಿದ್ದೀವಿ. ಅದನ್ನು ನೋಡಿಕೊಂಡು ಅಂದರೆ ಈಗ ಸದ್ಯಕ್ಕೆ I think ನಮ್ಮ ಟೀಮ್ ಜೊತೆ ಕುತ್ಕೊಂಡು ಮಾತಾಡ್ಬೇಕು, ಎಷ್ಟು ಜನ ಅವ್ರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಏನು ಅಂತ ಅಂತ ಅದ್ರ ಬಗ್ಗೆ ಸದ್ಯದಲ್ಲೇ ಇನ್ಫಾರ್ಮೇಷನ್ ಕೊಡ್ತೀವಿ.
ಧನು ಸರ್, ನಿಮ್ಮ ಮಹಿಳಾ ಅಭಿಮಾನಿಗಳಿಗೆ ಏನಾದರೂ ಹೇಳ್ತೀರಾ ಈ ಸಂದರ್ಭದಲ್ಲಿ?
ಇಲ್ಲ, ಅವರು ಎಲ್ಲ ತುಂಬ ಖುಷಿಯಾಗಿದ್ದಾರೆ, ತುಂಬ ಖುಷಿಯಾಗಿ ಅವರು ಎಲ್ಲ ವಿಶ್ ಮಾಡ್ತಿದ್ದಾರೆ.
ಖಂಡಿತ.
ಮ್ಯಾಮ್, ಸಿನಿಮಾ ಅಂತ ಇದ್ದಾಗ ಈಗ ಎಲ್ಲ ಮುಗಿದಿರುತ್ತೆ. ಅಂದ್ರೆ ಆಕ್ಟಿಂಗ್ ಟೈಮಲ್ಲಿ ಗೊತ್ತಿರುತ್ತೆ ನಿಮ್ಗೆ. ಆ ಟೈಮ್ನೆಲ್ಲ ಹೇಗೆ ಸ್ವೀಕಾರ ಮಾಡ್ಬೇಕು ಅಂತ ರೆಡಿ ಆಗಿದ್ದೀರಾ ಅಂತ ಹೀರೋಯಿನ್ ಜೊತೆ.
ಅಂದ್ರೆ ಅದಕ್ಕೆ ಆಲ್ರೆಡಿ ಏನಾದ್ರೂ ಜವಾಬ್ದಾರಿ ಅಂತ ಅನಿಸ್ತಿದ್ಯಾ? ಅಂದ್ರೆ ಒಬ್ಬ ನಟನ ಹೆಂಡತಿಯಾಗಿ ಬರ್ತಿರೋದು ಒಂದ್ ಸ್ವಲ್ಪ.